ಹೆಲೋ ಎವ್ರಿವನ್, ನಾನು ಸ್ವಾಮಿ. ಇವತ್ತಿನ job ಇನ್ಫಾರ್ಮೇಷನ್ ಬಂದು ಪಿಕ್ಕರ್ ಪ್ಯಾಕರ್ job ಬಗ್ಗೆ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಈ ಒಂದು job ಸಿಗ್ತಾ ಇರೋದು ಬೆಂಗಳೂರಿನ ವರ್ತೂರು ಲೊಕೇಶನ್ನಲ್ಲಿ ಈ ಒಂದು job ಸಿಗ್ತಾ ಇದೆ. ಈ ಒಂದು job ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ವಿಡಿಯೋನ ಸ್ಕಿಪ್ ಮಾಡಿ ನೋಡೋದ್ರಿಂದ ಈ ಒಂದು ಕೆಲಸಕ್ಕೆ ಸಂಬಂಧಪಟ್ಟವರ ನಂಬರ್ನ ನಾನು ಹೇಳ್ತೀನಿ, ಅದನ್ನು ನೀವು ನೋಟ್ ಮಾಡ್ಕೋಬೇಕಾಗುತ್ತೆ. ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡಬೇಡಿ. ಕೆಲಸಕ್ಕೆ ಸಂಬಂಧಪಟ್ಟವ್ರ ನಂಬರ್ನ ನಾನು ಬಾಯಲ್ಲಿ ಹೇಳ್ತೀನಿ, ಆ ನಂಬರ್ನ ನೀವು ಮಿಸ್ ಮಾಡ್ಕೋತೀರಾ. ಹಾಗಾಗಿ ಪೂರ್ತಿಯಾಗಿ ನೋಡಿ, ಸ್ಕಿಪ್ ಮಾಡಬೇಡಿ. ಕೆಲಸಕ್ಕೆ ನೀವು ಜಾಯಿನ್ ಆಗೋದಕ್ಕೆ ಇಲ್ಲಿ ಯಾವುದೇ ಥರದ ಹಣನ ನೀವು ಕಟ್ಟೋದು ಕೊಡೋದು ಯಾವುದೂ ಇರೋದಿಲ್ಲ. ಇದು ಫ್ರೀ ಜಾಯ್ನಿಂಗ್ ಆಗಿರುತ್ತೆ. ಈ ಚಾನಲಲ್ಲಿ ನಾನು ಪ್ರತಿದಿನ ಫ್ರೀ ಜಾಯ್ನಿಂಗು, ಫ್ರೀ job ಇನ್ಫಾರ್ಮೇಷನ್ಗಳನ್ನ ಮಾತ್ರ ನಾನು ತಿಳಿಸ್ತಾ ಇರ್ತೀನಿ. ಹಾಗಾಗಿ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ. ಬನ್ನಿ, ನನಗೆ ಈ ಒಂದು job ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ಪಿಕ್ಕರ್ ಪ್ಯಾಕರ್ ಕೆಲಸಕ್ಕೆ ಹುಡುಗರುಗಳು ಕೆಲಸಕ್ಕೆ ಬೇಕಾಗಿದ್ದಾರೆ. ಈ ಒಂದು job ಇರೋದು ಓನ್ಲಿ ಫಾರ್ ಬಾಯ್ಸಿಗೆ ಮಾತ್ರ. ಈ ಒಂದು job ಸಿಗ್ತಾ ಇರೋದು ಬೆಂಗಳೂರಿನ ವರ್ತೂರು ಲೊಕೇಶನಲ್ಲಿ ಈ ಒಂದು job ನಿಮ್ಗೆ ಸಿಗ್ತಾ ಇದೆ. ಇಲ್ಲಿ ಟೆಂತ್ ಆಗಿರುವಂತಹ ಹುಡುಗರುಗಳನ್ನ ಕೇಳಿದ್ದಾರೆ. ಟೆಂತ್ ಪಾಸ್ ಆಗಿರಬೇಕು. ನೀವೇನಾದರೂ ಟೆಂತ್ ಫೇಲ್ ಆಗಿದ್ರು ಕೂಡ ಆಗುತ್ತೆ. ಬಟ್ ಏನಪ್ಪ ಅಂದರೆ ನಿಮಗೆ ಇಂಗ್ಲೀಷ್ ಲ್ಯಾಂಗ್ವೇಜು ನೇಮ್ ಆಗಲಿ ಅಡ್ರೆಸ್ ಆಗಲಿ ಅದನ್ನು ನಿಮಗೆ ಇಂಗ್ಲೀಷಲ್ಲಿ ಓದೋಕೆ ಗೊತ್ತಿದ್ರೆ ಸಾಕು, ಈ ಒಂದು job ನಿಮ್ಗೆ ಸಿಗುತ್ತೆ. ಏಜ್ ಲಿಮಿಟನ್ನು ನೋಡೋದಾದರೆ ಹದಿನೆಂಟರಿಂದ ನಲವತ್ತು ವರ್ಷದ ದಿನ ಯುವಕರುಗಳನ್ನ ಕೇಳಿದ್ದಾರೆ. ಕೆಲಸದಲ್ಲಿ ನಿಮಗೆ ಊಟ ಆಗಲಿ ರೂಮ್ ಆಗಲಿ ಯಾವುದು ಕೂಡ ಇರೋದಿಲ್ಲ. ಊಟ ರೂಮೆಲ್ಲ ನೀವೇ ಮಾಡ್ಕೋಬೇಕು. ಸ್ಯಾಲ್ರಿನ ನೋಡೋದಾದರೆ ನಿಮಗೆ ಪಿ ಎಫ್ ಇರಲ್ಲ. ಈ ಒಂದು ಕೆಲಸದಲ್ಲಿ ನಿಮಗೆ ಪಿ ಎಫ್ ಇರೋದಿಲ್ಲ, ಇ ಎಸ್ ಐ ಮಾತ್ರ ಇರುತ್ತೆ. ನಿಮಗೆ ಇ ಎಸ್ ಐ ಎಲ್ಲ ಕಟ್ಟಾಗಿ ನಿಮ್ಮ ಕೈಗೆ ಹದಿನೈದು ಸಾವಿರ ಸಂಬಳ ಸಿಗುತ್ತೆ. ತಿಂಗಳಲ್ಲಿ ನೀವು ಇಪ್ಪತ್ತಾರು ದಿನ ಕೆಲಸ ಮಾಡಬೇಕು, ನಾಲ್ಕು ನಿಮಗೆ ವೀಕ್ ಆಫ್ ಇರುತ್ತೆ. ಡ್ಯೂಟಿ ಅವರ್ಸ್ನ ನೋಡೋದಾದರೆ ನಿಮಗೆ ಏಯ್ಟ್ ಅವರ್ಸು ಡ್ಯೂಟಿ ಇರುತ್ತೆ. ರೊಟೇಷ್ನಲ್ಲು ಶಿಫ್ಟ್ ವೈಸು ಕೆಲಸ ಇರುತ್ತೆ. ನಿಮ್ಗೆ ಈ ಒಂದು job ಸಿಗ್ತಾ ಇರೋದು ಬೆಂಗಳೂರಿನ ವರ್ತೂರು ಲೊಕೇಶನಲ್ಲಿ ಈ ಒಂದು job ಸಿಗ್ತಾ ಇದೆ. ಈ ಒಂದು ಕೆಲಸಕ್ಕೆ ಹೋಗೋದಕ್ಕೆ ಇಂಟ್ರೆಸ್ಟ್ ಇರುವಂತಹ ಹುಡುಗರುಗಳು, ನಾನು ಇವಾಗ ನಂಬರ್ನ ಹೇಳ್ತೀನಿ, ಆ ನಂಬರ್ನ ನೋಟ್ ಮಾಡ್ಕೊಳ್ಳಿ. Seven zero one nine four five eight three two seven seven zero one nine four five eight three two seven ಈ ನಂಬರ್ಗೆ ನೀವೇ ನೇರವಾಗಿ ಕಾಲ್ ಮಾಡಿ ನಿಮ್ಗೆ ಇನ್ನೇನು ಇನ್ಫಾರ್ಮೇಷನ್ಗಳು ಬೇಕು ತಿಳ್ಕೊಂಡು ಈ ಒಂದು ಕೆಲಸಕ್ಕೆ ಬೇಗ ಬೇಗ ಜಾಯಿನ್ ಆಗಿ. ಇದಿಷ್ಟು ಈ ಒಂದು job ಇನ್ಫಾರ್ಮೇಷನ್ ಆಗಿತ್ತು. ಇದೇ ರೀತಿ ಫ್ರೀ job ಇನ್ಫಾರ್ಮೇಷನ್ಗಳಿಗಾಗಿ ಈ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಈ ಒಂದು ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದರೆ ಲೈಕ್ ಮಾಡಿ, ಹಾಗೇನೆ ಈ ಒಂದು ವಿಡಿಯೋನ ಸಾಧ್ಯವಾದಷ್ಟು ಶೇರ್ ಮಾಡಿ. ನೀವೊಬ್ಬರೇ ನೋಡಿ ಸುಮ್ಮನಾಗ್ಬಿಡಿ, ಎಷ್ಟೋ ಜನ ಕೆಲಸ ಇಲ್ಲ ಅಂತ ಹುಡುಕ್ತಿರ್ತಾರೆ, ಅಂಥವ್ರಿಗೆಲ್ಲ ಹೆಲ್ಪ್ ಆಗುತ್ತೆ. ಈ ಒಂದು ವಿಡಿಯೋ ನೋಡಿದ್ದಕ್ಕೆಲ್ಲರಿಗೂ thank you.